Hi guys, ನಮ್ಮ ಪಿರಿಯಾಪಟ್ಟಣ ತಾಲೂಕು ಅಕ್ಕಪಕ್ಕ ಇರೋ ವಿಲೇಜ್ಗಳಲ್ಲಿ ತುಂಬಾ ಮಳೆ ಬರ್ತಿದೆ. ಈ ಮಳೆಯಿಂದ ನಮ್ಮಂಥ ಮನೇಲಿರೋರಿಗೆ, ರೈತರುಗಳಿಗೆ, ಹೊರಗಡೆ ಕೆಲಸ ಮಾಡೋರಿಗೆ ಎಲ್ಲರಿಗೂ ತೊಂದರೆ ಆಗ್ತಿದೆ. ನಮಗೇನಪ್ಪ ತೊಂದರೆ ಅಂದರೆ, ಪಾತ್ರೆ ಬೆಳಗೋಕ್ಕೆ, ಬಟ್ಟೆ ಒಗೆಯೋಕ್ಕೆ ಹೊರಗಡೆ ಹೋಗೋಕ್ಕಾಗ್ತಿಲ್ಲ. ಸೊ ಹೋದರೆ ಮತ್ತೆ ಬಟ್ಟೆ ಎಲ್ಲ ಫುಲ್ ತ್ಯಾವಾಗುತ್ತೆ. ಅದನ್ನ ಬಟ್ಟೆ ಒಗೆದ್ರು ಒಂದು ವಾರ ಒಣಗ್ತಿಲ್ಲ. ಮತ್ತು ಪಾತ್ರೆ ಬೆಳಗೋಕ್ಕೆ ಹೋದರೆ ಫುಲ್ ನಾವೇ ತ್ಯಾವಾಗ್ತಾಯಿದ್ದೀವಿ. ತುಂಬಾ ವಿಪರೀತವಾದ ಮಳೆ ಬರ್ತಿದೆ. ಮತ್ತು ಪಾಪ ಮಕ್ಕಳುಗಳಿಗೆ, ಗಾರ್ಮೆಂಟ್ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆಲ್ಲ ತುಂಬ ತೊಂದರೆ ಆಗ್ತಿದೆ. ಏನು ಮಳೆ ಗೊತ್ತಿಲ್ಲ, ಪರಿಸ್ಥಿತಿ ತುಂಬ ಕೆಟ್ಟಿದೆ. ಈ ಮಳೆಯಿಂದ ಹೊರಗಡೆ ಹೋಗೋಕ್ಕಾಗ್ತಿಲ್ಲ. ಅದಲ್ಲದೆ ಎಲ್ಲ ಕಡೆ ಡೆಂಗು ಜ್ವರ ತುಂಬ ಜಾಸ್ತಿ ಇದೆ. ಸೊ ನಿಮ್ಮ ನಿಮ್ಮ ಹುಷಾರಲ್ಲಿ ನೀವೇ ಮನೆಯಲ್ಲಿ ಮಕ್ಕಳನ್ನ ತುಂಬ ಚೆನ್ನಾಗಿ ಜೋಪಾನವಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನಮ್ಮ ಮನೆ ಸುತ್ತಮುತ್ತಲಿನ ಪರಿಸ್ಥಿತಿ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಮನೆ ಹಿಂದ್ಗಡೆ ಪರಿಸ್ಥಿತಿ ನೋಡಿ. ಇಲ್ಲಿವರೆಗೂ ನೀರು ಬರುತ್ತೆ. ಪಾತ್ರೆ ತೊಳೆದು ಇಲ್ಲಿ, ಅದರಿಂದ ಇಲ್ಲಿ ತುಂಬ ರಿಸ್ಕ್ ಆಗುತ್ತೆ ನೋಡಿ ಇಲ್ಲಿ. ಮತ್ತು ಮನೆ ಮುಂದೆ ತೋರಿಸ್ತೀನಿ ಬನ್ನಿ. ಇದು ಮನೆ ಮುಂದಗಡೆ ಪರಿಸ್ಥಿತಿ ನೋಡಿ. ಒಂದು ಬೋಸೆ ಇಟ್ಟಿದ್ದೀನಿ, ನೀರು ತುಂಬ ಹೆವಿ ಬರ್ತಾಯಿತ್ತು ಅಂತ. ಎತ್ತಲೆಲ್ಲ ಹಾರಿ ಇಲ್ಲಿವರೆಗೂ ಬರುತ್ತೆ. ನೋಡಿ, ಹೊಲದೊಳಗೆಲ್ಲ ಎಷ್ಟು ನೀರು ತುಂಬಿದೆ ಅಂತ. ಹೊಲದೊಳಗೆಲ್ಲ ನೋಡಿ ಎಷ್ಟು ನೀರು ತುಂಬಿದೆ ಅಂತ. ಅಲ್ದೇ ನೋಡಿ ಇಲ್ಲಿ ಮನೆ ಪಕ್ಕದಲ್ಲೆಲ್ಲ ಕವಲೆ ಥರ ನೀರು ತುಂಬಿದೆ. ಇದು ವಿಂಡೋ ಓಪನ್ ಆಗ್ತಿಲ್ಲ. ಸೊ ಹಾಗೆ ನೋಡಿ. ನೋಡಿ ಅಲ್ಲಿ ಅದನ್ನೇ ನೋಡಿ, ಮನೆ ಒಳಗೆಲ್ಲ ಶೀತ ಹಿಡ್ದಿದೆ ಗೋಡೆಗಳೆಲ್ಲ. ನೋಡಿ ಎಷ್ಟು ಶೀತ ಆಗಿದೆ ಗೋಡೆ. ಇದು ಫುಲ್ಲು, ಇದೊಂದು ಗೋಡೆ ಫುಲ್ ಶೀತ ಹಿಡ್ದಿದೆ. ನಮ್ಮನೆ ಪರಿಸ್ಥಿತಿ, ನಮ್ಮೂರ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ ಈ ಮಳೆಯಿಂದಾಗಿ.